ನಮಸ್ಕಾರಗಳು. ನಾನು ಬಿ ಬಿ ಗೋರ್ನಾಳ್. ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಸಲುವಾಗಿ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ನವೋದಯ ವಿದ್ಯಾಲಯಕ್ಕೆ ಸೇರಬೇಕಾದರೆ ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು ಮಕ್ಕಳು ಅವರು ತರಬೇತಿಯನ್ನು ಪಡೆದು ಐದನೇ ಕ್ಲಾಸ್ ಇದ್ದಾಗ ಜೂನ್ ಜುಲೈನಲ್ಲಿ ಅರ್ಜಿಗಳು ಸಲ್ಲಿಸಬೇಕು. ಆಮೇಲೆ ಜನವರಿನಲ್ಲಿ ಪ್ರತಿ ವರ್ಷ ಜನವರಿ ಮೊದಲನೇ ವಾರ ಪರೀಕ್ಷೆಗಳಿರ್ತವೆ. ಅದಕ್ಕಾಗಿ ತರಬೇತಿ ಸೆಂಟರು, ತರಬೇತಿ ಕೇಂದ್ರ ಕೋನಪ್ಪನ ಅಗ್ರಹಾರ ದೊಡ್ಡ ತೋಗೂರು ರಸ್ತೆಯಲ್ಲಿ, ಎಮ್ ಎಮ್ ಇಂಗ್ಲೀಷ್ ಸ್ಕೂಲ್ ರಸ್ತೆಯಲ್ಲಿ ಅಥವಾ ದೊಡ್ಡ ತೋಗೂರು ಪಾರ್ಕ್ ಹತ್ತಿರ ಅಲ್ಲಿ ಕೇಂದ್ರ ಇದೆ. ಅಲ್ಲಿ ನಿಮಗೆ ತರಬೇತಿ ಎಲ್ಲ ಕೊಡ್ತಾರೆ, ಎಲ್ಲ ಮಾಹಿತಿ ಕೊಡ್ತಾರೆ, ಅರ್ಜಿಗಳು ಹಾಕಿ ನಿಮಗೆ ಟ್ರೈನಿಂಗ್ ಕೊಟ್ಟು ಎಕ್ಸಾಮ್ ಮಾಡ್ತಾರೆ. ಆಮೇಲೆ ಅಲ್ಲಿ ಫೀಸು ಹೆವಿ ಫೀಸ್ ಇರಲ್ಲ, ಕಮ್ಮಿ ಫೀಸ್ ತೊಗೊಂಡು ಒಳ್ಳೆ ಬೆಸ್ಟ್ ಟ್ರೈನಿಂಗ್ ಕೊಡ್ತಾರೆ. ಅದನ್ನು ನೀವು ಮಕ್ಕಳಿಗೆ ಕೊಡಿಸ್ಬೇಕು, ನಾಲ್ಕನೇ ಕ್ಲಾಸ್ ಮತ್ತು ಐದನೇ ಕ್ಲಾಸ್ ಮಕ್ಕಳಿಗೆ. ಈ ವರ್ಷದ್ದು ಅಡ್ಮಿಷನ್ಸ್ ಎಲ್ಲ ಆಗಿದ್ದಾವೆ. ಪ್ರತಿ ವರ್ಷದಂತಲೇ ಇದು ಈ ವರ್ಷ ಸಹಿತ ಮಾರ್ಚಲ್ಲಿ ಮುಗಿತಾ ಇದ್ದಂಗೆ, ಸ್ಕೂಲ್ಗಳು ಮುಗಿತಾ ಇದ್ದಂಗೆ, ಎಕ್ಸಾಮ್ಗಳು ಮುಗಿತಿದ್ದಂಗೆ ನಮ್ಮಲ್ಲಿ ಬಂದು ಅವರ ಮಕ್ಕಳ ಹೆಸರುಗಳು ನೋಂದಾಯಿಸಿರ್ತಾರೆ. ಏಪ್ರಿಲ್ ಹತ್ತಕ್ಕೆ ರಿಸಲ್ಟ್ ಬಂದಾಗೂ ಸಹಿತ ಬಂದಿರ್ತಾರೆ ಜನ ಎಲ್ಲ. ಏಪ್ರಿಲ್ ಹತ್ತಕ್ಕೆಲ್ಲ ರಜೆಗಳಿಗೆಲ್ಲ ಹೋಗ್ತಾರೆ. ಯಾರು ಹೋಗಿಲ್ವೋ, ಇದೊಂದು ವಿಶೇಷವಾಗಿ ಫಸ್ಟ್ ಟೈಮ್ ಈ ಥರ ನಾವು ಕೊಡ್ತಾ ಇರೋದು ಈ ವರ್ಷ. ನೀವು ಇಮ್ಮಿಡಿಯೇಟಾಗಿ ಈ ಒಂದು ವಾರದಲ್ಲಿ, ಎರಡು ವಾರದಲ್ಲಿ, ಮೇ ಒಂದನೇ ವಾರ ಮತ್ತು ಎರಡನೇ ವಾರ ಇದನ್ನು ಸದ್ಬಳಕೆ ಮಾಡಿಕೊಂಡು ನೀವು ಅಡ್ಮಿಷನ್ ಮಾಡಿದ್ದಾದರೆ ನಿಮಗೆ ಒಳ್ಳೆಯ ಅವಕಾಶ ಆಗ್ತದೆ. ನಿಮ್ಮ ಮೊಬೈಲ್ನಿಂದ ಸಹಿತ ನೀವು ವ್ಯಾಟ್ಸಪ್ನಲ್ಲಿ ಕಳಿಸ್ಬೋದು. ಯಾರ್ಯಾರು ಮಿಸ್ ಆಗಿದ್ದೀರೋ, ಅಡ್ಮಿಷನ್ ಟೈಮಿಗೆ ನೀವು ಬರೋಕ್ಕಾಗಿಲ್ಲ ಅಥವಾ ನೀವು ಬೇರೆ ಊರಲ್ಲಿ ಇದ್ದೀರಂತಂದರೆ, ಮಕ್ಕಳು ಬೇರೆ ಊರಿಗೆ ಹೋಗಿದಾರಂದರೆ, ಆ ಮಗುವಿನ ಹೆಸರು, ಸ್ಕೂಲು, ಮಗುವಿನ ಕ್ಲಾಸು, ಅವನ ಡೇಟ್ ಆಫ್ ಬರ್ತು, ತಂದೆ ಹೆಸರು, ತಂದೆ ಫೋನ್ ನಂಬರು, ಅದನ್ನು ನೀವು ಕಳಿಸ್ಕೊಟ್ಟಿದ್ದಾದರೆ ನಾನು ನಿಮ್ಮನ್ನು ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಮತ್ತು ನಮ್ಮ ಹತ್ತಿರ ಬಂದು ಒಂದು ಸಲ ನೀವು ಎಲ್ಲ ಮಾಹಿತಿಯನ್ನು ಕೊಟ್ಟ ಮೇಲೆ, ನಾವು ಟ್ರೈನಿಂಗ್ ಕೊಟ್ಟ ಮೇಲೆ ನಮ್ಮ ಜವಾಬ್ದಾರಿ ಅದು. ನಾವು ಅವರಿಗೆ ಅರ್ಜಿಗಳು ಹಾಕಿಸಿರ್ತೀವಿ, ಕರೆಕ್ಟಾಗಿ ಹಾಲ್ ಟಿಕೆಟ್ ಕೊಟ್ಟಿರ್ತೀವಿ, ಎಕ್ಸಾಮ್ ಬರೆಸ್ತೀವಿ ಮತ್ತು ನವೋದಯ ವಿದ್ಯಾಲಯದಲ್ಲಿ ಅಡ್ಮಿಷನ್ ಮಾಡಿಸ್ತೀವಿ. ಎಷ್ಟೋ ಜನರು ಟ್ರೈನಿಂಗ್ ಎಲ್ಲ ಕೊಡಿಸಿರ್ತಾರೆ, ಅರ್ಜಿನೇ ಹಾಕಿಸಿರಲ್ಲ. ಅರ್ಜಿ ಹಾಕದೆ ಲಾಸ್ಟಿಗೆ ನಮ್ಮ ಹಾಲ್ ಟಿಕೆಟ್ ಬಂದಿಲ್ಲ ಅಂತ ಕೂತಿರ್ತಾರೆ. ಇನ್ನೊಬ್ಬರ ಮೇಲೆ ಹೇಳಿದ್ರೆ ಅದೇನು ಪ್ರಯೋಜನ ಇಲ್ಲ. ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ತಗೊಳ್ಳುವಂತಹ ಸೆಂಟರು ಈ ಕೇಂದ್ರ ಇರೋದ್ರಿಂದ ನೀವು ಅಲ್ಲಿ ಹೋಗ್ಬಿಟ್ಟು ಅಡ್ಮಿಷನ್ ಆಗ್ಬೋದು. ನೀವು ಹೆಚ್ಚಿನ ಮಾಹಿತಿಗಾಗಿ ಈಗ ಏನು ಸ್ಕ್ರೀನಲ್ಲಿ ಕಾಣಿಸ್ತದೋ ಈ ಫೋನ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇಮ್ಮಿಡಿಯೇಟಾಗಿ ನೀವು ನಿಮ್ಮ ಟೈಮು ಯಾವಾಗ ನಿಮಗೆ ಬಿಡುವಿನ ವೇಳೆ ಇರ್ತದೋ, ನಮಗೆ ಎಷ್ಟು ಭೇಟಿ ಮಾಡೋಕ್ಕಾಗ್ತದೋ ಆ ರೀತಿಯಲ್ಲಿ ಭಾನುವಾರ ದಿನ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಆಫೀಸ್ ಓಪನ್ ಇರ್ತದೆ. ಆ ಆಫೀಸಿಗೆ ಬಂದು ನೀವು ಭೇಟಿ ಮಾಡ್ಬೋದು. ಸುಮಾರು ಹದಿನಾರು ವರ್ಷದಿಂದ ಎಷ್ಟೋ ಜನರೆಲ್ಲ ಪಾಸಾಗಿ ಹೋಗಿದ್ದಾರೆ. ಅವ್ರು ಒಳ್ಳೆ ಒಳ್ಳೆ ಮಾಹಿತಿಗಳು ಕೊಟ್ಟಿದ್ದಾರೆ. ಇದು ತಾಯಂದಿರು ಬಂದು ಕೇಳ್ಕೊಂಡಿದ್ದಕ್ಕೆ ನಾವು ಈ ಸೆಂಟರ್ ಓಪನ್ ಮಾಡಿರೋದು. ಆ ಪ ಮಕ್ಕಳು ಪಾಸ್ ಆದ ಮೇಲೆ ಆ ಮಕ್ಕಳು ನೋಡಿಬಿಟ್ಟೆ ಸಾಕಷ್ಟು ಜನ ಮಕ್ಕಳು ಬಂದಿದ್ದಾರೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಯಲ್ಲಿ ಬರೆದಂಥ ಮಕ್ಕಳು ಆರು ಜನ ಸೆಲೆಕ್ಟ್ ಆಗಿದ್ದಾರೆ. ಆ ಆರು ಜನ ಸೆಲೆಕ್ಟ್ ಆಗಿದ್ದು ಫಸ್ಟ್ ಟೈಮ್ ನಾವು ನಾವು ಪ್ರಿಂಟ್ ಮಾಡಿದ್ದು. ಇದೇನು ಸ್ಕ್ರೀನ್ ಮೇಲೆ ನಿಮ್ಗೆ ಕಾಣಿಸ್ತದೆ, ಅದರಲ್ಲಿ ಕೊಟ್ಟಿದ್ದೀವಿ. ಮತ್ತು ಬೇರೆ ಪೇರೆಂಟ್ಸ್ಗಳು ಸಹಿತ ಮಕ್ಕಳು ಸಹಿತ ನಮ್ಮದೇ ಹಾಕಿಲ್ಲ ಸರ್ ಅಂತ ಕೇಳಿದ್ದಾರೆ. ಇಷ್ಟು ವರ್ಷ ಯಾರ್ಯಾರು ಪಾಸ್ ಆಗಿದ್ದಾರೋ ಅವರೆಲ್ಲರ ಫೋಟೋಗಳು ಸಹಿತ ಇನ್ನು ಮುಂದೆ ಹಬ್ಬದ ವಾತಾವರಣ ರೀತಿಯಲ್ಲಿ ಎಷ್ಟೋ ಜನ ತಾಯಂದ್ರು ನಮ್ಮಲ್ಲಿ ಕೇಳಿದರು, ಸರ್ ಮಕ್ಕಳು ಬುಕ್ಕೇ ಹಿಡಿಯಲ್ಲ, ಹೋಮ್ವರ್ಕ್ ಮುಗಿಸಿದ ಮೇಲೆ ಮುಚ್ಚಿಟ್ಬಿಡ್ತಾರೆ, ಓದೋದೇ ಇಲ್ಲ ಅಂತ ಹೇಳಿದರು. ಇಲ್ಲಿ ಬಂದ ಮೇಲೆ ಅವ್ರು ಹೇಗಾಗಿದೆ ಅಂತಂದರೆ ಎಲ್ಲ ಬಿಟ್ಟು ಕಂಟಿನ್ಯೂಸ್ ಆಗಿ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಸತತವಾಗಿ ಓದ್ತಾ ಇದ್ದಾರೆ. ಹೆಚ್ಚಿನ ಪುಸ್ತಕ ತರಿಸಿಬಿಟ್ಟು ಓದಿಸ್ತಾ ಇದ್ದಾರೆ. ಕಾಂಪಿಟೇಷನ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಸಂಬಂಧಪಟ್ಟ ಪುಸ್ತಕ ಎಲ್ಲ ತರಿಸಿಬಿಟ್ಟು ಓದಿಸ್ತಾ ಇದ್ದಾರೆ. ಎಲ್ಲ ಒಳ್ಳೆ ಅಚೀವ್ಮೆಂಟ್ ಎಲ್ಲ ಮಾಡ್ತಾ ಇದ್ದಾರೆ ಮಕ್ಕಳು. ಓದಿನಲ್ಲಿ ಆಸಕ್ತಿ ಇದೆ ಅವರಿಗೆ, ಆಟ ಪಾಠದಲ್ಲಿ ಆಸಕ್ತಿ ಇದೆ. ಈಗ ನವೋದಯದಲ್ಲಿ ಓದ್ದವರು, ಈಗ ಮೊನ್ನೆ ನೀವು ನೋಡಿರ್ಬೋದು, ಡಾಕ್ಟರ್ ಒಬ್ಬರು ಭಾನು ಪ್ರಕಾ ಪ್ರಕಾಶ್ ಅಂತೇಳಿ, ಅವರು ಹಳ್ಳಿಯಲ್ಲಿ ಓದ್ದವರು, ಗೌರ್ಮೆಂಟ್ ಸ್ಕೂಲ್ ಓದ್ದವರು. ಅವರು ನವೋದಯದಲ್ಲಿ ಏಳು ವರ್ಷ ಓದೋದಾದ ಮೇಲೆ ಅವರಿಗೆ ಫ್ರೀ ಡಿಗ್ರಿ ಕಾಲೇಜಲ್ಲಿ ಸಿಕ್ಕಿದೆ. ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಅವರು I A S ಬರೆದಿದ್ದಾರೆ. ಅವರು I A S pass ಆಗಿದ್ದಾರೆ ಈಗ. ಅಂಥ ಉದಾಹರಣೆಗಳು ನವೋದಯ ವಿದ್ಯಾಲಯದಲ್ಲಿ ಸಾವಿರಾರು ಸಿಗ್ತವೆ. ಅದಕ್ಕಾಗಿ ಇದನ್ನು ನೀವು ಸದುಪಯೋಗ ಮಾಡಿಕೊಂಡು ಅಡ್ಮಿಷನ್ ಮಾಡಬೇಕಾಗಿ ನಿಮ್ಮಲ್ಲಿ ನಾವು ವಿನಂತಿಸ್ಕೊಳ್ತೀವಿ. ನನ್ನ ಹೆಸರು B B Gornal, Jyothi Navodaya classes, Electronic City, M M English School ರಸ್ತೆ. ಧನ್ಯವಾದಗಳು.